ಏ ಮೊದಲ ಎಲ್ಲ ಮನ ತಾಯಿ ತಂದೆ ಊರ, ಮೊದಲ ಎಲ್ಲ ಮನ ತಾಯಿ ತಂದೆ ಊರ. ಏ ಮೊದಲ ಎಲ್ಲ ಮನ ತಾಯಿ ತಂದೆ ಊರ,
ಯಾವುದು?
ಕಾಶ್ಮೀರ ದೇಶ ಪಟ್ಟಣ, ಆಕಿ ತಾಯಿ ತಂದೆ ಟೀಕಾಣ. ಏ ತಂದಿ ರೇಣುಕರಾಜ ತಾಯಿ ಭೋಗಾವತಿ ಬಲ್ಲವ್ರನ ಕೇಳಣ್ಣ. ಏ ಆದಿಭವದಿಂದ ಆಕಾರಕ ಬಂದಾಳುವ ಏ ಮಾಯಿ ಕಾರ್ತಿ ಮರತೇಕ, ಉಗ್ರಾದೇವಿ ಅನ್ನೋರು ರೇಣುಕ.
ಮರತೇಕ ತನುರ ರೇಣುಕ
ಏ ತಾಯಿ ಮಾಯಿ ನಿನ್ನ ನಂಬಿದ ಭಕ್ತ ಹೋದ್ರ ಮೋಕ್ಷ ಸದನಕ.
ನಿನ್ನ ನಂಬಿದ ಭಕ್ತರು ಆದ್ರು ಮೋಕ್ಷ ಸದನಕ್ಕಾಗಿ ಅಗ ಕಾಗಿ ಅಗ ಏ
ಏ ತಾಯಿ ಮಾಯಿ ನಿನ್ನ ನಂಬಿದ ಭಕ್ತರು ಹೋದ್ರ ಮೋಕ್ಷ ಸದನಕ.
ಕಾಗಿ ಅಗ ಕಾಗಿ ಅಗ ಏ ಆ.
ಏ ಮೊದಲ ಎಲ್ಲ ಮನ ತಾಯಿ ತಂದೆ ಊರ, ಮೊದಲ ಎಲ್ಲ ಮನ ತಾಯಿ ತಂದೆ ಊರ. ಏ ಮೊದಲ ಎಲ್ಲ ಮನ ತಾಯಿ ತಂದೆ ಊರ,
ಯಾವುದು?
ಕಾಶ್ಮೀರ ದೇಶ ಪಟ್ಟಣ, ಆಕಿ ತಾಯಿ ತಂದೆ ಟೀಕಾಣ. ಏ ತಂದಿ ರೇಣುಕರಾಜ ತಾಯಿ ಭೋಗಾವತಿ ಬಲ್ಲವ್ರನ ಕೇಳಣ್ಣ. ಏ ರೇಣುಕರಾಜನ್ ಹೆಂಡ್ರ ಎಪ್ಪತ್ತೊಂದ ಮಂದಿ
ಏನ್ ಮಾಡ್ಯಾರು?
ಸತಿಯಾರ ಇದ್ರ ಸಾವಣ, ಅವರಿಗೆ ಇಲ್ರಿ ಪುತ್ರ ಸಂತಾನ. ಏ ಬಂಜಿ ಅಂತ ಬಲ ಮಂದಿ ಮಾತಾಡ್ತಾರ ಕೇಳಿ ನೊಂದಿತವ್ರ ಮಾನ.
ಗಾಗಿ ಅಗ ಗಾಗಿ ಅಗ
ಏ ಪಟ್ಟದ ರಾಣಿ ಭೋಗವತಿ ಅಂತಾಳುವ,
ಏನತ್ತಾಳು?
ಪತಿ ದೇವ ಮಾಡೋದು ಎಣ್ಣೇನ, ನಮ್ಮ ಪಾಲಕ ಬಂತ ಬಂಜಿತಾನ.
ಮಾಡೋದು ಎಣ್ಣೇನ ಬಂತ ಬಂಜಿತನ
ಏ ಮಕ್ಕಳಿಲ್ಲದ ಬಾಳೆ ಎಟ್ಟ ಬಾಳಿದರೇನ ಕೆಟ್ಟ ನಮ್ಮ ದೈವಾನ.
ಕೆಟ್ಟ ನಮ್ಮ ದೈವಾನ ಗಿಯಗ ಗಾಗಿಯಗ ಗೆ ಆ.
ಏ ಮಕ್ಕಳಿಲ್ಲದ ಬಾಳೆ ಎಟ್ಟ ಬಾಳಿದರೇನ ಕೆಟ್ಟ ನಮ್ಮ ದೈವಾನ.
ಕೆಟ್ಟ ನಮ್ಮ ದೈವಾನ ಗಿಯಗ ಗಾಗಿಯಗ ಗೆ ಆ.
ಏ ಬಿಟ್ಟಿ ಮಾಡಿ ಬ್ರಹ್ಮ ಶೆಟ್ಟಿಲಿ ಬರದಾನ ಕೆಟ್ಟ ನಮ್ಮ ಹಣೆ ಬಾರ.
ಕೆಟ್ಟ ನಮ್ಮ ಹಣೆ ಬಾರ ಹೌದು.
ಏ ಮಕ್ಕಳೆಲ್ಲ ಜನ್ಮ ಸೃಷ್ಟಿಗಿರೋದಂತ ಕೂಗತಾವ ಶಾಸ್ತ್ರ.
ಕೂಗತಾವ ಶಾಸ್ತ್ರ
ಈ ಕಾಂತ ಸಂತತಿ ಸಂಪತ್ತಗಳದಿಂದ ಈ
ಈ ಸಂಸಾರ ಸಡಗರ ಮನಸ್ಸಿಗಾತ ಪೆಟ್ಟ
ಈ ಮಾತ ಮನಸ್ಸಿಗಾತ ಪೆಟ್ಟ, ವಾದಾರ ತಮ್ಮ ದೇಶ ಬಿಟ್ಟ, ಕಾಡಾಂತರ ಸೇರ್ಯಾರ ಬೆಟ್ಟ, ಹುಲಿ ಕರಡಿ ವಾಸ ಮಾಡು ಮೆಟ್ಟ ಕೆಳ ಮೆಟ್ಟ.
ತಮ್ಮ ದೇಶ ಬಿಟ್ಟ ಸೇರ್ಯಾರ ಬೆಟ್ಟ ಮಾಡು ಬೆಟ್ಟ ಕೆಳ ಬೆಟ್ಟ
ಅಲ್ಲಿ ಗೌತಮ ಋಷಿ ಆಶ್ರಮ ಶೋಭಿಸುತ್ತ ನಿಂತ ನೋಡ್ಯಾರ ಕಣ್ಣ ಮುಟ್ಟ.
ನಿತ್ತ ನೋಡ್ಯಾರ ಕಣ್ಣ ಮುಟ್ಟ ಗಿಯಗ ಗಿಯಗ ಗೆ ಆ.
ಏ ಅಂತ ಕಾಡಿನೋಳು ತಪ ಮಾಡತಿದ್ದ ಗೌತಮ ಋಷಿ ಮಹಾವೀರ. ಏ ಸತಿ ಪತಿ ಅವನ ಪಾದ ಹಿಡದ ದೋಷ ಮಾಡಂದಾರದು.
ಹಿಡದ ದೋಷ ಮಾಡಂದರ ದೂರ
ಏ ಪುತ್ರ ಸಂತಾನ ನಮ್ಮ ಹೊಟ್ಟಿಲಿ ಇಲ್ಲಂತ ತಗದ ಹೇಳ್ಯಾರ ಕಣ್ಣಿ.
ಎಲ್ಲಂತ ತೆಗೆದ ಹೇಳ್ಯಾರ ಕಣ್ಣೀರ
ಗುರು ಎದ್ದ ಆಶೀರ್ವಾದ ಕೊಟ್ಟ, ಮೂಕಾಂಬಿಕೆ ಗಿರಿ ಹೋಗಂದ್ ಹೊಂಟ, ಪಶ್ಚಿಮ ಸಮುದ್ರ ಕಡಿ ಮೆಟ್ಟ, ಮಾವೀರ ಪರ್ವತದ ಬೆಟ್ಟ ಕೆಳ ಬ್ಯಾ.
ಆಶೀರ್ವಾದ ಕೊಟ್ಟ ಗಿಳಿ ಹೋಗಂದ್ ಹೊಂಟ ಕಡಿ ಮೆಟ್ಟ ಪರ್ವತದ ಮ್ಯಾಟ ಕೆಳ ಬ್ಯಾಟ
ಆ ಬೆಟ್ಟ ತುದಿ ಮೇಲೆ ಸಾಲ ಹರಿಯತಾವ ಮೂರು ನದಿ ಬೋರೆಟ್ಟ.
ಹರಿಯತವ ಮೂರು ನದಿಯ ಬೋರೆಟ್ಟ ಗಿಯಗ ಗಿಯಗ ಏ ಆ.
ಏ ನಳಿನಿ ನಂದಿನಿ ಎರಡು ನದಿಯ ಹರಿಯತಾವು ಪೂರ್ವ ದಿಕ್ಕಿಗೆ ಸಾವಿರ. ಏ ಸೀತೆ ಎಂಬು ನದಿ ಪಶ್ಚಿಮ ದಿಕ್ಕಿಗೆ ಮ್ಯಾಲಕ ಹರಿತಾವ.
ಮ್ಯಾಲಕ ಹರಿತಾವ ನೀರ
ಆ ಮೂರು ನದಿ ನೀರು ಉಗ್ರ ನರಸಿಂಹನ ಬಾಯಲ್ಲಿ ಬೀಳತಾವ ಚತ್.
ಬಾಯಿಲ ಬೀಳತಾವ ಚದುರ
ಅಲ್ಲಿ ಬಾಲ ದುರ್ಗಿ ಅರಬಾಟ್ ದೇವಿ ನಿಂತಾಳ ಅವತಾರ ತೊಟ್ಟ.
ದುರ್ಗಿ ಆರ ಬಾಟ ನಿಂತಾಳ ಅವತಾರ ತೊಟ್ಟ ಮಾಡ್ರಿ ಮನಸ್ಸಿಟ್ಟ ಹೇಳಿ ಗೌತಮ್ ಹಚ್ಚಗೊಟ್ಟ ಹಚ್ಚಗೊಟ್ಟ
ಆಕೆ ಪೂಜಾ ಮಾಡ್ರಿ ಮನಸ್ಸಿಟ್ ಇಟ್ಟ ಹೇಳಿ ಗೌತಮ್ ಹಚ್ಚಗೊಟ್ಟ ಹಚ್ಚಗೊಟ್ಟ. ಸತಿಪತಿ ಹೋದ್ರ ತಮ್ಮ ಸಂಸಾರ ಸದ್ಗತಿ ಬಿಟ್ಟ.
ತಮ್ಮ ಸಂಸಾರ ಸದ್ಗತಿ ಬಿಟ್ಟ ಗಿಯಗ ಗಿಯಗ ಏ ಆ.
ಏ ಮಾವೇಂದ್ರ ಪರ್ವತಗಿರಿ ಏರಿ ನೋಡ್ಯಾರು, ಮಾವೇಂದ್ರ ಪರ್ವತಗಿರಿ ಏರಿ ನೋಡ್ಯಾರು.
ಏ ಮಾವೇಂದ್ರ ಪರ್ವತಗಿರಿ ಏರಿ ನೋಡ್ಯಾರುವ
ಏನ್ ಮಾಡ್ಯಾರ?
ಏ ಸಡಗರ ಸಂಪತ ಸುಖ
ಸಡಗರ ಸಂಪತ್ತ ಸುಖ
ಗಿಡ ಬೆಳ್ಳಿ ಚಾಚವ ಗಗನ.
ಗಗನಕ
ಏ ತಾಯಿ ಮಾಯಿ ನಿನ್ನ ನಂಬಿದ ಭಕ್ತರ.
ತಾಯಿ ಮಾಯಿ ನಿನ್ನ ನಂಬಿದ ಭಕ್ತರು ಆದ್ರೆ ಮೋಕ್ಷ ಸದನಕ ಗೇಯಗ ಕಾಗೆಯಗ ಗೇಯ.
ಏ ರೇಣುಕ ರಾಜ ಭೋಗವತಿ ವಾದ್ರ ಅಲ್ಲಿ ಪುತ್ರ ಸಂತಾನ ಬೇಡುತ್ತಾ.
ಬೇಡುತ್ತಾಗಿಯಗ ಗಾಗಿಯಗ ಗೇಯ.
ಏ ಪೂರ ಎರಡ ತಿಂಗಳ ತಪ ಮಾಡಿದಾರುವ.
ಹೌದು, ಹಣ್ಣ ತಿಂದು ಅಪ್ಪತ್ತ
ಏ ಹಣ್ಣ ತಿಂದ ಒಪ್ಪತ್ತ ಪೂಜಾ ಮಾಡೋರು ಮೂರ ಹೊತ್ತ.
ಹೊತ್ತ ಕಠೋರ
ಏ ಹಣ್ಣ ತಿಂದ ಒಪ್ಪತ್ತ ಪೂಜೆ ಮಾಡಿ.
ತಕ್ಕ
ಏ ಕಟೂರ್ ಭಕ್ತಿಗೆ ಮೆಚ್ಚಿ ವರವ ಕೊಟ್ಟಳ ದೇವಿ ಕನ್ಯಾ ರತ್ನ ಹುಟ್ಲಂತ.
ಕನ್ಯಾ ರತ್ನ ಹುಟ್ಟಲಂತ ಗಿಯಗ ಗಾಗಿಯಗ ಗೇ.
ಚಾ ಕುಡಿ ಚಾ. ತಿಳದ ಮಗೋ ದೂರ ಎಲ್ಲ ದೇವರ ತಿಳದ ಮಗೋ.
ಹೌದು,
ಏ ಲೋಕದ ಒಳಗ ಹುಟ್ಟಿ ಬೇಕಾಗಿ ಹೋಗಬೇಕ ನಾಲ್ಕು ಮಂದಿ ಒಳಗೋ. ಅಣ್ಣ ಹಾಕಿ ಪುಣ್ಯ ಪಡ್ಕೊಂಡ ಮಗೋ, ಅಣ್ಣ ಹಾಕಿ ಪುಣ್ಯ ಪಡ್ಕೊಂಡ ಮಗೋ. ಏ ಪಲ್ಲಕ್ಕಿ ಪದವಿ ಅವನ ಪಾಲಕ ದೊರಕುವುದು ಇಲ್ಲೇ ದುಡ್ಕೊಂಡ ಮಗೋ. ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದ ಮಗೋ, ಕೈಯ ಬಾಯಿ ಕಚ್ಚಿ ಪಚ್ಚಿ ಎದ್ದ ಮಗೋ.
ಹೌದು,
ಏ ಸತ್ಯ ಮಾತ ಬಂದ ಒತ್ತಿ ಬೀಳೋದು ಕೈಲಾಸವನ ಮನಿಯಾಗೋ.
ಜಿಯ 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 ಜಿಯ
ಹೆಣ್ಣ ಹೊಣ್ಣ ಮಣ್ಣ ಮೂರು ತರ್ವಳಗೋ, ಹೆಣ್ಣ ಹೊಣ್ಣ ಮಣ್ಣ ಮೂರು ತರ್ವಳಗೋ. ಏ ಮೋಕ್ಷದ ದಾರಿಯವ ಮೊದಲ ಹುಡುಕಿ ಇಡ ಮರಿಯಾಗುವುದರೊಳಗೋ, ಮರಿಯಾಗುವುದರೊಳಗೋ.
ಮಣ್ಣಿಗೆ ಜಿಯ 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 ಜಿಯ
ಬತ್ತೀಸ್ ಗುಣ ಭಾಗ ಮಾಡಿದ ಮಗೋ, ಬತ್ತೀಸ್ ಗುಣ ಭಾಗ ಮಾಡಿದ ಮಗೋ. ಏ ಬಂದ ಬಾದಿಯೆಲ್ಲ ಬೈಲ ಆಗತಾವ ಬಂಗಾರ ಗುಣದ ಮಗೋ.
ಜಿಯ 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 ಜಿಯ
ಬೋಧ ತುಗ ಬಂದ ಬಾಳಿಗೆರ್ಯಾಗೋ, ಬೋಧ ತುಗ ಬಂದ ಬಾಳಿಗೆರ್ಯಾಗೋ. ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ ಅಪ್ಪಣ್ಣ ಎಳೆಯದ ಹೆಂಗೋ, ಅಪ್ಪಣ್ಣ ಎಳೆಯದ ಹೆಂಗೋ.
ಅಪ್ಪನ ಹೇಳಿದ ಹಿಂಗೋ, ಅಪ್ಪನ ಹೇಳಿದ ಹಿಂಗೋ ಜಿಯ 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 ಜಿಯ.
ಏ ಸಂಸಾರ ಶಿಕ್ಷಣ ಮಾಡಿ ಸಾಗಿ ಸ್ವರ್ಗಕ್ಕೆ ಹೋಗೋದ ಅಪ್ಪಣ್ಣ ಎಳೆಯದ ಹೆಂಗೋ.
ಅಪ್ಪನ ಹೇಳಿದ ಹಿಂಗೋ ಜಿಯ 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 ಜಿಯ.